ಕಮಲ ಪಾಳಯದಲ್ಲಿ ಕಿತ್ತಾಟದ ತಲೆಬಿಸಿ ಈಗ ಹೆಚ್ಚಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. ಕಮಲ ಪಾಳಯದಲ್ಲಿ ಕಿತ್ತಾಟದ ತಲೆಬಿಸಿ, ಚಿಗರಿ ದೋಸ್ತ್ ರೆಡ್ಡಿ ಮತ್ತು ಶ್ರೀರಾಮುಲು ಫೈಟ್ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಇಂದು ಮಧ್ಯಾಹ್ನ ಹನ್ನೆರಡಕ್ಕೆ ಜನಾರ್ದನ್ ರೆಡ್ಡಿ ಸುದ್ದಿಗೋಷ್ಠಿಯನ್ನ ನಡೆಸಲಿದ್ದಾರೆ. ರೆಡ್ಡಿ ಬಳಿಕ ಶ್ರೀರಾಮುಲು ಸುದ್ದಿಗೋಷ್ಠಿ ನಡೆಸುವಂತಹ ಸಾಧ್ಯತೆಗಳಿದೆ. ಮುನಿಸಿನ ಬಗ್ಗೆ ಮನ ಬಿಚ್ಚಿ ಮಾತನಾಡಲಿದ್ದಾರ ದೋಸ್ತಿಗಳು? ಸಂಡೂರು ಉಪಚುನಾವಣೆ ಬಗ್ಗೆ ರೆಡ್ಡಿ ಮಾತುಕತೆ ಸಾಧ್ಯತೆ ಕಂಡು ಬರ್ತಾ ಇರುವಂತದ್ದು. ಪಕ್ಷ ತೊರೆಯುವ ಬಗ್ಗೆ ಈಗಾಗಲೇ ಶ್ರೀರಾಮುಲು ಹೇಳಿಕೊಂಡಿದ್ದಾರೆ. ಈ ಬಗ್ಗೆ ಏನಾದ್ರೂ ಸುದ್ದಿಗೋಷ್ಠಿ ಮಾಡಿ ಮಾತನಾಡ್ತಾರಾ ಶ್ರೀರಾಮುಲು ಅನ್ನೋದು ಕೂಡ ಈಗ ಇಲ್ಲಿ ಒಂದು ಪ್ರಶ್ನೆ ಇದೆ. ಸದ್ಯ ಕಮಲ ಪಾಳಯದಲ್ಲಿ ಕಿತ್ತಾಟದ ತಲೆ ಬಿಸಿ ಇರುವಂತದ್ದು. ಚಿಗರಿ ದೋಸ್ತ್ಗಳಾದ ಶಾಸಕ ಜನಾರ್ದನ್ ರೆಡ್ಡಿ ಮತ್ತು ಮಾಜಿ ಸಚಿವ ಶ್ರೀರಾಮುಲು ಜಟಾಪಟಿ ತಾರಕಕ್ಕೇರ್ತಾ ಇದೆ. ಬಂಡಾಯದ ತಲೆಬಿಸಿ ಈಗ ಹೆಚ್ಚಾಗಿರುವಂತದ್ದು. ಕಮಲ ಪಾಳಯದಲ್ಲಿ ಚಿಗರಿ ದೋಸ್ತ್ಗಳ ಫೈಟ್ ಹೆಚ್ಚಾಗಿದೆ. ಏನೋ ಇದಕ್ಕೆ ಸಂಬಂಧಪಟ್ಟಂತೆ ಇಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಜನಾರ್ದನ್ ರೆಡ್ಡಿ ಸುದ್ದಿಗೋಷ್ಠಿ ನಡೆಸಲಿದ್ದಾರೆ. ಬಳಿಕ ಶ್ರೀರಾಮುಲು ಸುದ್ದಿಗೋಷ್ಠಿ ನಡೆಸುವಂತಹ ಸಾಧ್ಯತೆಗಳಿದೆ. ಮುನಿಸಿನ ಬಗ್ಗೆ ಮನಬಿಚ್ಚಿ ದೋಸ್ತಿಗಳು ಮಾತನಾಡಲಿದ್ದಾರೆ ಅನ್ನೋ ಒಂದಷ್ಟು ವಿಚಾರಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು. ಸಂಡೂರು ಉಪಚುನಾವಣೆ ಬಗ್ಗೆ ರೆಡ್ಡಿ ಮಾತುಕತೆ ಸಾಧ್ಯತೆ ಇದ್ದು, ಪಕ್ಷ ತೊರೆಯುವ ಬಗ್ಗೆ ಹೇಳಿಕೊಂಡಿರುವಂತಹ ಶ್ರೀರಾಮುಲು ನಾನು ಪಕ್ಷಕ್ಕೆ ಬೇಕಿಲ್ಲ ಅನ್ನೋ ಅರ್ಥದಲ್ಲಿ ಮಾತನಾಡಿದ್ದಾರೆ. ಸಂಡೂರು ಕ್ಷೇತ್ರದ ಉಪಚುನಾವಣೆಯಲ್ಲಿ ಚೆನ್ನಾಗಿ ಕೆಲಸ ಮಾಡಿದ್ದೇನೆ, ನನಗೆ ಸಂಕಟ ಆಗಿದೆ, ಅದಕ್ಕೆ ಪಕ್ಷ ಬಿಡುತ್ತೇನೆ ಅಂತ ಹೇಳಿದ್ದೇನೆ ಅಂತ ಈಗಾಗಲೇ ಸ್ವತಃ ಸಚಿವ ಶ್ರೀರಾ ಅಂದ್ರೆ ಮಾಜಿ ಸಚಿವ ಶ್ರೀರಾಮುಲು ಅವರೇ ಈ ಮಾತನ್ನ ಹೇಳಿರುವಂತದ್ದು. ಒಟ್ನಲ್ಲಿ ಎಲ್ಲೋ ಒಂದು ಕಡೆ ಬೇಸರ ಇದೆ, ದೋಸ್ತಿಗಳ ಮಧ್ಯೆ ಗಲಾಟೆ ಆಗಿದೆ.
ಇನ್ನು ಬಿಜೆಪಿಯಲ್ಲಿ ಒಂದು ರೀತಿಯಾಗಿ ಜಟಾಪಟಿ ಶುರುವಾಗಿದೆ, ತಲೆಬಿಸಿ ಶುರುವಾಗಿದೆ ಬಂಡಾಯದ್ದು ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಏನು ಬಹಳಷ್ಟು ಚಿಗರಿ ದೋಸ್ತುಗಳಾಗಿದ್ರು ಶ್ರೀರಾಮುಲು ಮತ್ತೆ ಜನಾರ್ದನ್ ರೆಡ್ಡಿ. ಈಗ ಇವರಿಬ್ರು ನಡುವೆ ಬಹಳಷ್ಟು ಜಟಾಪಟಿ ನಡೀತಾ ಇರುವಂತದ್ದು. ಇನ್ನು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಜನಾರ್ದನ್ ರೆಡ್ಡಿ ಸುದ್ದಿಗೋಷ್ಠಿ ನಡೆಸಲಿದ್ದಾರೆ. ಬಳಿಕ ಶ್ರೀರಾಮುಲು ಸುದ್ದಿಗೋಷ್ಠಿ ನಡೆಸುವ ಸಾಧ್ಯತೆಗಳಿದೆ. ಇನ್ನು ಈಗಾಗಲೇ ಶಾಸಕ ಜನಾರ್ದನ್ ರೆಡ್ಡಿ ಮತ್ತು ಮಾಜಿ ಸಚಿವ ಶ್ರೀರಾಮುಲು ನಡುವೆ ಜಟಾಪಟಿ ನಡೀತಾ ಇದೆ. ಈಗ ಹನ್ನೆರಡು ಗಂಟೆಗೆ ಜನಾರ್ದನ್ ರೆಡ್ಡಿ ಪ್ರೆಸ್ ಮೀಟ್ ಮಾಡ್ತೀವಿ ಅನ್ನೋ ಒಂದು ವಿಚಾರ ಕೂಡ ಕೇಳಿ ಬರ್ತಾ ಇರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನು ನೀಡಲು ನ್ಯೂಸ್ ಡೆಸ್ಕ್ ಇಂದ ನರಸಿಂಹಮೂರ್ತಿ ಜಾಯಿನ್ ಆಗಿದ್ದಾರೆ. ನರಸಿಂಹಮೂರ್ತಿ, ಈಗ ಬಹಳಷ್ಟು ಚಿಗರಿ ದೋಸ್ತುಗಳಾಗಿದ್ದಂತಹ ಇವರಿಬ್ಬರು ನಡುವೆ ಒಂದಷ್ಟು ವಿಚಾರಗಳು ಜಟಾಪಟಿಗೆ ಸಿಲುಕಿದೆ. ಇವರ ಜಟಾಪಟಿ ತಾರಕಕ್ಕೆ ಏರಿದೆ. ಇದರಿಂದ ಎಲ್ಲ ಒಂದು ಕಡೆ ಕಮಲ ಪಾಳ್ಯದಲ್ಲೂ ಕೂಡ ತಲೆಬಿಸಿಯಾಗಿದೆ ಅನ್ನೋ ಒಂದಷ್ಟು ವಿಚಾರಗಳು ಕೇಳಿ ಬರ್ತಾ ಇದೆ. ಇವತ್ತು ಪ್ರೆಸ್ ಮೀಟ್ ನಡೆಯುತ್ತೆ ಅನ್ನೋ ಒಂದು ವಿಚಾರ ಇದೆ. ಸೊ ಏನೆಲ್ಲ ಮಾತನಾಡ್ಬೋದು ಪ್ರೆಸ್ ಮೀಟ್ ಅಲ್ಲಿ ಅಂತ?
ಎಸ್ ರಚನಾ, ಈಗ ಈ ಬಿಜೆಪಿ ಪಾಳ್ಯದಲ್ಲಿ ಒಂದು ಏನ್ ಮಾಡ್ತಾ ಇದ್ದಾರೆ, ಇದಕ್ಕೆ ನಾವು ಮಾತನಾಡ್ಬೇಕಾ? ಒಂದು ರೀತಿಯಾದಂತಹ ಸಾಕಷ್ಟು ಸಾಲು ಸಾಲು ತಲೆನೋವುಗಳು ವಿಜಯೇಂದ್ರ ಅವರಿಗೆ ಇರುವಂತದ್ದು. ಯಾಕೆಂದ್ರೆ ನಿರಾನೇರವಾಗಿ ಯತ್ನಾಳ್ ಅವರು ವಿಜಯೇಂದ್ರ ಅವರ ಸ್ಥಾನವಾದ ಮೇಲೆನೆ ಒಂದು ರೀತಿಯಾದಂತಹ ಪ್ರಶ್ನೆಯನ್ನ ಮುಂದಿಟ್ಟು ಅವರನ್ನ ಕೆಳಗೆ ಇಳಿಸ್ಲೇಬೇಕು ಅಂತ ಸಭೆಯಲ್ಲೂ ಸಹ ಮಾತಾಡಿದ್ದುಂಟು. ಈ ರೀತಿಯಾಗಿ ನೋಡೋದಾದ್ರೆ ಇನ್ನ ಈ ಕಡೆ.
ಒಂದು ಆದೇಶವನ್ನ ಹೊರಡಿಸ್ತು. ಅದಾದ ನಂತರ ಬಳ್ಳಾರಿಗೆ ಪ್ರವೇಶವನ್ನ ಮಾಡಿದ್ರು. ಬಳ್ಳಾರಿಗೆ ಪ್ರವೇಶ ಮಾಡಿದ ನಂತರ ಸಂಡೂರು ಉಪಚುನಾವಣೆ ಸಹ ಅನೌನ್ಸ್ ಆಯ್ತು. ಉಪಚುನಾವಣೆಯಲ್ಲಿ ಇಬ್ಬರು ಸಹ ಚಿಗರಿ ದೋಸ್ತುಗಳು ಸಹ ಒಟ್ಟಿಗೆ ಆ ಒಂದು ಏನು ಬಂಗಾರು ಹನುಮಂತು ಪರ ಬಿಜೆಪಿ ಅಭ್ಯರ್ಥಿ ಏನಿದ್ರು ಬಂಗಾರು ಹನುಮಂತು ಪರ ಪ್ರಚಾರವನ್ನ ಕೈಗೊಂಡ್ರು. ಪ್ರಚಾರದ ನಂತರ ಒಂದು ರೀತಿಯಾದಂತಹ ಗೆದ್ದೇ ಗೆಲ್ತಾರೆ ಅಂತ ನಿರೀಕ್ಷೆಯನ್ನ ಮಾಡಿದ್ರು. ಆದರೆ ಸಂಡೂರು ಕ್ಷೇತ್ರದಲ್ಲಿ ಬಂಗಾರು ಹನುಮಂತ ಅವರು ಒಂದು ಪೈಪೋಟಿಯನ್ನ ವನ್ನ ನೀಡಿ ಆ ಏನ್ ಅನ್ನಕ್ಕೆ ಅನ್ನಪೂರ್ಣ ಅವರ ವಿರುದ್ಧ ಸೋಲನ್ನಪ್ತಾರೆ. ಈ ಒಂದು ವಿಚಾರವನ್ನ ಇಟ್ಕೊಂಡು ಜನಾರ್ದನ್ ರೆಡ್ಡಿ ಅವರು ಶ್ರೀರಾಮುಲು ಮೇರೆ ನೇರ ನೇರವಾಗಿ ವಾಗ್ದಾಳಿನ ಮಾಡ್ತಾರೆ. ಅದು ಮತ್ತೆ ಆ ಅವರನ್ನ ಟಾಂಟ್ ಮಾಡಿ ಮಾತಾಡುವಂತ ಕೆಲಸವನ್ನ ಮಾಡ್ತಾರೆ. ಈ ಜನಾರ್ದನ್ ರೆಡ್ಡಿ ಅವರ ಒಂದು ಮನಸ್ಥಿತಿ ಬಗ್ಗೆ ಸಹ ಶ್ರೀರಾಮುಲು ಈಗಾಗಲೇ ಸಾಕಷ್ಟು ಹೇಳಿಕೆಗಳನ್ನ ನೀಡಿರುವಂತದ್ದು. ಅಂದ್ರೆ ಅವರು ಸರ್ವಾಧಿಕಾರಿ ಧೋರಣೆಯನ್ನ ಹೊಡ್ತಾರೆ, ಅವರ ಅವರಿಂದಲೇ ಆಗಬೇಕು ಅನ್ನೋ ಒಂದು ಮನಸ್ಥಿತಿಯನ್ನ ಉಳ್ಳವರಾಗಿದ್ದಾರೆ ಜನಾರ್ದನ್ ರೆಡ್ಡಿ ಅವರು. ನನ್ನನ್ನ ರಾಜಕೀಯವಾಗಿ ಮುಗಿಸಬೇಕು ಅಂತ ಹೊಂಚನ್ನ ಹಾಕಿದ್ದಾರೆ. ಈ ರೀತಿಯಾಗಿ ಪಕ್ಷದಲ್ಲಿ ನನಗೆ ಒಂದು ನೆಲೆ ಇಲ್ಲದಂತಹ ಒಂದು ಪರಿಸ್ಥಿತಿನ ನಿರ್ಮಾಣ ಮಾಡಿ ಎಲ್ಲಾರು ನನ್ನ ಬಗ್ಗೆ ಮಾತಾಡುವಂತ ಒಂದು ಪ್ರಮೇಯವನ್ನ ಸೃಷ್ಟಿ ಮಾಡಿದ್ದಾರೆ ಅಂತ ಸಹ ಜನಾರ್ದನ್ ರೆಡ್ಡಿ ಶ್ರೀರಾಮುಲು ಅವರು ಆರೋಪವನ್ನ ಮಾಡ್ತಾ ಇದ್ರು. ಇನ್ನು ಜನಾರ್ದನ್ ರೆಡ್ಡಿನೂ ಸಹ ಶ್ರೀರಾಮುಲು ಬ ವಿಚಾರವಾಗಿ ಸಾಕಷ್ಟು ಬೇಜಾರಾಗಿರುವಂತದ್ದು. ಯಾಕಂದ್ರೆ ಅಲ್ಲಿ ಸಂಡೂರಿನ ಉಪಚುನಾವಣೆ ಸೋತ ನಂತರ ಇವರ ಇವರ ವೈಮನಸ್ಸು ಮತ್ತಷ್ಟು ಜಾಸ್ತಿ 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 ಆಗಿದೆ ಅಂತ ಒಂದು ವಿಚಾರಗಳು ಸಹ ಅಲ್ಲಿ ತಿಳಿದು ಬಂದಿರುವಂತದ್ದು. ಈ ಒಟ್ಟಾರೆ ಬೆಳವಣಿಗೆಗಳನ್ನ ನೋಡ್ತಾ ಇದ್ರೆ ಈಗ ಅದೇ ವಿಚಾರವಾಗಿ ಜನಾರ್ದನ್ ರೆಡ್ಡಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಒಂದು ತುರ್ತು ಸುದ್ದಿಗೋಷ್ಠಿಯನ್ನ ಕರೆದಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಖಂಡಿತವಾಗ್ಲೂ ಉಪಚುನಾವಣೆಯ ಸೋಲಿನ ಬಳಿ ಸೋಲಿನ ವಿಚಾರವನ್ನ ಸಹ ಅಲ್ಲಿ ಪ್ರಸ್ತಾಪ ಮಾಡ್ತಾರೆ. ಮತ್ತೆ ಶ್ರೀರಾಮುಲು ಅವರ ಲೋಪದೋಷಗಳ ವಿಚಾರವಾಗೂ ಸಹ ಸಾಕಷ್ಟು ಪ್ರಸ್ತಾಪ ಮಾಡ್ತಾರೆ. ಮತ್ತೆ ಅವರ ಅವರ ಒಡನಾಟದ ಬಗ್ಗೆ ಒಂದಿಷ್ಟು ಮಾತುಕತೆಯನ್ನ ಆಡ್ತಾರೆ. ಮತ್ತೆ ನೇರ ನೇರವಾಗಿ ಶ್ರೀರಾಮುಲು ಜನಾರ್ದನ್ ರೆಡ್ಡಿ ಮೇಲೆ ಆರೋಪ ಮಾಡ್ತಾ ಇರುವಂತ ವಿಚಾರವನ್ನು ತೆಗೆದುಕೊಂಡು ಸಹ ಅಲ್ಲಿ ಮಾತನಾಡುವಂತ ಎಲ್ಲಾ ಸಾಧ್ಯತೆಗಳು ಎತ್ತೆ ಎಚ್ಚೆತ್ತವಾಗಿದೆ ಹೆಚ್ಚೆ ಹೆಚ್ಚಾಗಿ ಕಂಡು ಕಂಡು ಬರ್ತಾ ಇರುವಂತದ್ದು. ಇನ್ನ ಜನಾರ್ದನ್ ರೆಡ್ಡಿ ಅವರು ಸುದ್ದಿಗೋಷ್ಠಿಯನ್ನ ನಡೆಸಿದ ನಂತರ ಮತ್ತೆ ಶ್ರೀರಾಮುಲು ಅವರು ಸುದ್ದಿಗೋಷ್ಠಿ ಮಾಡುವಂತ ಸಾಧ್ಯತೆಗಳು ಹೆಚ್ಚಾಗಿ ಕಾಣ್ತಾ ಇರುವಂತದ್ದೇ. ಅಂದ್ರೆ ಜನಾರ್ದನ್ ರೆಡ್ಡಿ ಅವರು ಯಾವ ವಿಚಾರವನ್ನ ಮಾತನಾಡ್ತಾರೆ, ಅವರು ಯಾವ ಯಾವೆಲ್ಲ ಅಂಶಗಳು ಉಳ್ಳಂತೆ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಳ್ತಾರೆ, ಆ ಒಂದು ಅಭಿಪ್ರಾಯಗಳು ಮತ್ತೆ ಆ ಒಂದು ಹೇಳಿಕೆಗಳ ಮೇಲೆ ಆ ಶ್ರೀರಾಮುಲು ಅವರು ಸುದ್ದಿಗೋಷ್ಠಿಯನ್ನ ನಡೆಸಿ ಅದಕ್ಕೆ ಉತ್ತರ ಕೊಡುವಂತ ಕೆಲಸವನ್ನ ಮಾಡ್ತಾರೆ ಅಂತಾನೆ ಸಹ ಈಗಾಗ್ಲೇ ತಿಳಿದು ಬಂದಿರುವಂತದ್ದು. ಇನ್ನೊಂದು ಕಡೆ ನಮಗೆ ಕೇಳಿ ಬರ್ತಾ ಇರುವಂತದ್ದು ಮತ್ತೆ ಖುದ್ದು ಆರ್ ಅಶೋಕ್ ಅವರು ಹೇಳ್ತಾ ಇರುವಂತದ್ದು, ಆ ದೋಸ್ತಿ ಏನಿದೆ ಆ ದೋಸ್ತಿಗಳಿಗೆ ಒಂದು ಆ ನಾವು ಅವರ ದೋಸ್ತಿಗಳನ್ನ ಒಗ್ಗೂಡುವಂತ ಒಂದು ಕೆಲಸವನ್ನ ಮಾಡ್ತೀವಿ, ಯಾವುದೇ ನಮ್ಮಲ್ಲಿ ಯಾವುದೇ ಬಡ ಬಡಿದಾಟ ಇಲ್ಲ, ಆಂತರಿಕ ಕಚ್ಚಾಟ ಇಲ್ಲ, ಅವ್ರನ್ನ ಒಗ್ಗೂಡಿಸುವ ಕೆಲಸವನ್ನು ಮಾಡ್ತೀನಿ ಅಂತ ಸಹ ಆರ್ ಅಶೋಕ್, ವಿಪಕ್ಷ ನಾಯಕ ಆರ್ ಅಶೋಕ್ ಸಹ ಆ ಒಂದು ಹೇಳಿಕೆಗಳನ್ನ ಕೊಟ್ಟಿರುವಂತದ್ದು. ನೋಡ್ಬೇಕು ಈಗ ಈ ಸುದ್ದಿಗೋಷ್ಠಿಯ ನಂತರ ಆ ಅವರ ಆಂತರಿಕ ಕಚ್ಚಾಟ ಇತ್ತ ಅಥವಾ ಇರ್ಲಿಲ್ವಾ, ಇದು ಸುಮ್ನೆ ಸುದ್ದಿಗಷ್ಟೇ ಸೀಮಿತವಾಗಿತ್ತ, ಇವೆಲ್ಲವನ್ನು ಸಹ ನೋಡ್ಬೇಕಾಗುತ್ತೆ ರಚನಾ.
ನರಸಿಂಹಮೂರ್ತಿ, ಈಗ ಇಲ್ಲಿ ಇನ್ನೊಂದು ವಿಚಾರ ಏನು ಅಂತ ಅಂದ್ರೆ, ಈಗ ಶ್ರೀರಾಮುಲು ಕೂಡ ಡೆಲ್ಲಿಗೆ ಹೋಗ್ತಾರೆ, ರಾಜೀನಾಮೆ ಕೊಡ್ತಾರೆ ಅನ್ನೋ ಒಂದಷ್ಟು ವಿಚಾರಗಳು ಕೇಳಿ ಬರ್ತಾ ಇದೆ. ನಾಳೆ ದೆಹಲಿ ಕಡೆ ಮುಖ ಮಾಡ್ಬೋದು ಶ್ರೀರಾಮುಲು ಅಂತ. ಸೊ ಇದ್ರ ಬಗ್ಗೆ ಅಪ್ಡೇಟ್ಸ್ ಏನಿದೆ?
ಎಸ್ ರಚನಾ, ಈಗ ಈಗಾಗಲೇ ಹೈಕಮಾಂಡ್ ಬಳಿ ಹೋಗಿ ನಾನು ನನ್ನ ರಾಜೀನಾಮೆಯನ್ನ ಸಲ್ಲಿಸ್ತೀನಿ, ಮತ್ತೆ ಏನ್ ಇಲ್ಲಿ ನಡೀತಾ ಇರುವಂತ ಬೆಳವಣಿಗೆಗಳನ್ನು ಸಹ ಅವರು ಅವರೊಡನೆ ಚರ್ಚೆ ಮಾಡಿ ನಂತರ ನಾನು ಪಕ್ಷವನ್ನ ತೊರೆಯುವಂತ ಕೆಲಸ ಮಾಡ್ತೀನಿ ಅಂತ ಸಹ ಹೇಳ್ಕೊಂಡಿದ್ರು. ಈಗ ಸುದ್ದಿಗೋಷ್ಠಿ ಯಾವ ರೀತಿಯಾಗಿ ಮಾಡ್ತಾರೆ ಅಂದ್ರೆ, ಈಗ ಜನಾರ್ದನ್ ರೆಡ್ಡಿಯ ಸುದ್ದಿಗೋಷ್ಠಿ ಯಾವ ರೀತಿಯಾಗಿರುತ್ತದೆ, ಜೊತೆಗೆ ಸುದ್ದಿಗೋಷ್ಠಿಯ ನಂತರ ಶ್ರೀರಾಮುಲು ಅವರು ಕೊಡುವಂತ ಉತ್ತರ ಯಾವ ರೀತಿಯಾಗಿರ್ತದೆ, ಇವೆರಡು ಆಧಾರದ ಮೇಲೆ ಜನಾರ್ದನ್ ರೆಡ್ಡಿ ಅವರ ಸುದ್ದಿಗೋಷ್ಠಿಯ ನಂತರ ಶ್ರೀರಾಮುಲು ಯಾವ ನಿರ್ಧಾರವನ್ನ ತೆಗೆದುಕೊಳ್ತಾರೆ ಇದನ್ನು ಸಹ ನೋಡ್ಬೇಕಾಗ್ತದೆ. ಏನಾದ್ರೂ ಅವರು ಹೈಕಮಾಂಡ್ ಬಳಿ ಹೋಗಿ ಆ ರಾಜೀನಾಮೆಯನ್ನು ಸಲ್ಲಿಸೋದಾದ್ರೆ ಒಂದ್ ಕಡೆ ಹೊಡೆತ ಬೀಳುತ್ತೆ ಅಂತಾನೆ ಹೇಳಲಾಗ್ತಾ ಇರುವಂತದ್ದು. ಖಂಡಿತವಾಗ್ಲೂ ಶ್ರೀರಾಮುಲು ಅವ್ರನ್ನ ಕಾಂಗ್ರೆಸ್ನವರು ಸೆಳೆಯುವಂತ ಕೆಲಸವನ್ನ ಖಂಡಿತವಾಗ್ಲೂ ಮಾಡಿರ್ತಾರೆ. ಅದು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲೇ ಈ ಒಂದು ಸೆಳೆಯುವಂತ ಕಾರ್ಯಕ್ರಮ ಆಗಿರ್ತದೆ. ಆದ್ರೆ ಏನಾದ್ರೂ ಅವರ ಪಕ್ಷದಲ್ಲೇ ಉಳಿಸಿಕೊಳ್ಳುವಂತ ಕೆಲಸವನ್ನ ಬಿ ವೈ ವಿಜಯೇಂದ್ರ ಮತ್ತೆ ಆರ್ ಅಶೋಕ್ ಅವರು ಇಬ್ರು ಸೇರ್ಕೊಂಡು ಮಾಡಿದ್ರೆ ಖಂಡಿತವಾಗ್ಲೂ ಸಹ ಆ ಕಟ್ಟಿ ಅವರು ಪಕ್ಷದಲ್ಲಿ ಒಂದು ರೀತಿಯಾಗಿ ನಾಯಕರಾಗಿ ಉಳಿಯುವಂತ ಕೆಲಸ ಮಾಡ್ತಾರೆ. ಮತ್ತೆ ಪಕ್ಷ ಕಟ್ಟುವಲ್ಲಿ ಅಂದ್ರೆ ಆ ಭಾಗದಲ್ಲಿ ಬಳ್ಳಾರಿಯ ಗಡಿನಾಡು ಭಾಗದಲ್ಲಿ ಪಕ್ಷ ಕಟ್ಟುವಂತ ಒಂದು ಕೆಲಸವನ್ನ ಸಹ ಮಾಡ್ತಾರೆ. ಆ ಇದಕ್ಕೆ ನೇರ ನೇರವಾಗಿ ಬಿ ಎಸ್ ಯಡಿಯೂರಪ್ಪ ಏನಾದ್ರು ಆ ಶ್ರೀರಾಮುಲು ಅವರ ಜೊತೆ ಮಾತನಾಡ್ತಾರ, ಮತ್ತೆ ಶ್ರೀರಾಮುಲು ಜನಾರ್ದನ್ ರೆಡ್ಡಿ ಅವರ ಆ ಒಂದು ದೋಸ್ತಿ ಏನಿದೆ ಅದನ್ನ ಉಳಿಸುವಂತ ಕೆಲಸ ಮಾಡ್ತಾರೆ. ಮತ್ತೆ ಪಕ್ಷಕ್ಕೆ ಯಾವುದೇ ರೀತಿಯಾದಂತಹ ಡ್ಯಾಮೇಜ್ ಆಗುವಂತಹ ಯಾವುದೇ ಹೇಳಿಕೆಗಳನ್ನು ನೀಡಬೇಡಿ ಅಂತ ಒಂದಿಷ್ಟು ತಾಕೀತು ಮಾಡ್ತಾರ. ಇವೆಲ್ಲವನ್ನೂ ಸಹ ಕಾದ್ ನೋಡ್ಬೇಕಾಗ್ತದೆ. ಆದ್ರೆ ಮಧ್ಯಾಹ್ನದ ಸುದ್ದಿಗೋಷ್ಠಿ ಯಾವ ರೀತಿಯಾಗಿ ನಡೆಯುತ್ತೆ ಅದರ ಮೇಲೆ ಶ್ರೀರಾಮುಲು ಮತ್ತೆ ಆ ತಮ್ಮ ನಿರ್ಧಾರವನ್ನ ಕೈಗೊಳ್ತಾರೆ ಅಂತ ಈಗ ತಿಳಿದು ಬಂದಿರುವಂತದ್ದು ರಚನಾ.
ಧನ್ಯವಾದ ನರಸಿಂಹಮೂರ್ತಿ ತಮ್ಮೆಲ್ಲ ಮಾಹಿತಿಗಾಗಿ. ದೋಸ್ತಿಗಳ ನಡುವೆ ಬಹಳಷ್ಟು ಭಿನ್ನಾಭಿಪ್ರಾಯಗಳು, ಜಟಾಪಟಿ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಇಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಶಾಸಕ ಜನಾರ್ದನ್ ರೆಡ್ಡಿ ಸುದ್ದಿಗೋಷ್ಠಿಯನ್ನ ನಡೆಸಲಿರುವಂತದ್ದು. ಸುದ್ದಿಗೋಷ್ಠಿಯಲ್ಲಿ ಯಾವೆಲ್ಲ ವಿಚಾರಗಳನ್ನ ಮಾತನಾಡಲಿದ್ದಾರೆ, ಸುದ್ದಿಗೋಷ್ಠಿಯಲ್ಲಿ ಯಾವೆಲ್ಲ ವಿಚಾರಗಳು ಆಚೆ ಬರಲಿದೆ, ಆ ಇದನ್ನ ನೋಡಿ ಏನಾದ್ರೂ ಶ್ರೀರಾಮುಲು ಅವರು ಸುದ್ದಿಗೋಷ್ಠಿಯನ್ನ ನಡೆಸ್ತಾರ, ಸುದ್ದಿಗೋಷ್ಠಿ ಮುಖಾಂತರ ಜನಾರ್ದನ್ ರೆಡ್ಡಿ ಆ ಏನ್ ವಿಚಾರಗಳನ್ನ ಪ್ರಸ್ತಾಪ ಮಾಡಿರ್ತಾರೆ, ಅದಕ್ಕೆ ಉತ್ತರವನ್ನ ಕೊಡ್ತಾರಾ ಅನ್ನೋದು ಈಗ ಬಹಳಷ್ಟು ಕುತೂಹಲಕ್ಕೆ ಕಾರಣವಾಗಿರುವಂತದ್ದು. ಜೊತೆಗೆ ಇನ್ನೊಂದು ಕಡೆ ಏನು, ನಾನು ಡೆಲ್ಲಿಗೆ ಹೋಗಿ ಅಂದ್ರೆ ಹೈಕಮಾಂಡ್ ಮುಂದೆ ನಾನು ರಾಜೀನಾಮೆಯನ್ನ ಕೊಡ್ತೀನಿ, ಜೊತೆಗೆ ಇಲ್ಲಿ ನಡೀತಾ ಇರುವಂತಹ ವಿಚಾರಗಳ ಬಗ್ಗೆ ಅವರ ಗಮನಕ್ಕೆ ತಂದು ಆಮೇಲೆ ನಾನು ಪಕ್ಷವನ್ನ ತೊರಿತೀನಿ ಅನ್ನೋ ಒಂದು ಹೇಳಿಕೆಗಳನ್ನ ಶ್ರೀರಾಮುಲು ಅವರು ಕೊಟ್ಟಿದ್ರು. ಸೊ ಇವತ್ತಿನ ಪ್ರೆಸ್ ಮೀಟ್ ಗಳು ಏನಿದೆ, ಈಗ ಪ್ರೆಸ್ ಮೀಟ್ ಏನ್ ಮಾಡ್ತಾರೆ ಜನಾರ್ದನ್ ರೆಡ್ಡಿ, ಅದ್ರ ಮೇಲೆ ಮುಂದಿನ ದಾರಿ ಯಾವ ಕಡೆ ಇರುತ್ತೆ ಅನ್ನೋದು ಒಂದಷ್ಟು ಸ್ಪಷ್ಟವಾಗಿ ತಿಳಿಯುತ್ತೆ ಅಂತ ಹೇಳಿದ್ರು ಕೂಡ.
ಈಗ ಬಿಜೆಪಿಯಲ್ಲಿ ಬಣ ರಾಜಕೀಯ ಅನ್ನೋದು ಬಹಳಷ್ಟು ನಡೀತಾ ಇದೆ. ಈ ಹಿಂದೆ ಯತ್ನಾಳ್ ವರ್ಸಸ್ ವಿಜೇಂದ್ರ ಅಂತ ಬಣ ರಾಜಕೀಯ ನಡೀತಾ ಇತ್ತು, ಅವಾಗ ಒಂದಷ್ಟು ವಿಚಾರಗಳು ನಡೀತಿದ್ವು. ಈಗ ಆ ಏನು ಒಂದು ಕಡೆ ಜನಾರ್ದನ್ ರೆಡ್ಡಿ ಆ, ಜೊತೆಗೆ ಶ್ರೀರಾಮುಲು ಇಬ್ರು ಬಹಳಷ್ಟು ಚಿಗರಿ ದೋಸ್ತುಗಳು, ಆ ಒಂದು ಕಾಲದಿಂದಲೂ ಕೂಡ ಬಹಳಷ್ಟು ಹೆಸರುವಾಸಿ ಆಗಿರುವಂತಹ ಹೆಸರುವಾಸಿ ಆಗಿರುವಂತದ್ದು. ಸೊ ಈಗ ಅವರಿಬ್ಬರ ನಡುವೆ ಈ ರೀತಿ ಭಿನ್ನಾಭಿಪ್ರಾಯಗಳು ಮೂಡಿರುವಂತದ್ದು ಎಲ್ಲೋ ಒಂದು ಕಡೆ ಬಿಜೆಪಿ ಪಾಳಯದಲ್ಲಿ ತಲೆನೋವಾಗಿದೆ ಅಂತ ಹೇಳಿದ್ರು ಕೂಡ ತಪ್ಪಿಲ್ಲ. ನೋಡೋಣ ಪ್ರೆಸ್ ಮೀಟ್ ನಂತರ ಯಾವ ರೀತಿಯಾಗಿ ಆ, ಈ ವಿಚಾರಗಳು ಮುಂದೆ ಹೋಗುತ್ತೆ ಅಂತ. ಆ, ಜನಾರ್ದನ್ ರೆಡ್ಡಿ ಏನ್ ಮಾತಾಡ್ತಾರೆ, ಜೊತೆಗೆ ಅದಕ್ಕೆ ಸಂಬಂಧಪಟ್ಟಂತೆ ಶ್ರೀರಾಮುಲು ಏನ್ ಉತ್ತರವನ್ನ ಕೊಡ್ತಾರೆ ಅಂತ.
ಕ್ರ್ಯಾಶ್ ಕೋರ್ಸ್ ಅಂದರೆ ಒಂದು ಅಲ್ಪಾವಧಿ ಕೋರ್ಸು ಸರ್, ಇದು ಶಾರ್ಟ್ ಟರ್ಮ್ ಕೋರ್ಸ್ ಅಂತ ಕರಿತೀವಿ ಕೋರ್ಸ್ನ. ತರ್ಟಿ ಡೇಸಿಂದ ಫಾರ್ಟಿ ಫೈವ್ ಡೇಸು ಇರುತ್ತೆ ಕ್ರ್ಯಾಶ್ ಕೋರ್ಸು. ಬೆಳಗ್ಗೆ ಎಂಟರಿಂದ ಸಾಯಂಕಾಲ ಎಂಟು ಗಂಟೆವರೆಗೂ ಕೋಚಿಂಗ್ ವ್ಯವಸ್ಥೆ ಇರುತ್ತೆ. ಪ್ರತಿ ಸಬ್ಜೆಕ್ಟು ಅಂದರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಾಟ್ನಿ, ಝುವಾಲಜಿ ಪ್ರತಿ ಸಬ್ಜೆಕ್ಟು ಕೂಡ one and half hour teaching ಮಾಡ್ತೀವಿ, ನೈಂಟಿ ಮಿನಿಟ್ಸು. ಮತ್ತು ಡೈಲಿ ಟೆಸ್ಟು ಕೂಡ ನಾವು ಕಂಡಕ್ಟ್ ಮಾಡ್ತೀವಿ ಪ್ರತಿದಿನನೂ. ಎಕ್ಸೆಲ್ ಅಕಾಡೆಮಿಯಿಂದ ನಾವು ಏನು ಮಾಡ್ತೀವಿ, ಕಾನ್ಸೆಪ್ಟ್ ಮಾತ್ರನೇ ಹೇಳ್ಕೊಡ್ತೀವಿ. ನೀಟಿಗೆ ಬರೋ ಕಾನ್ಸೆಪ್ಟು, ಸಿ ಇ ಟಿಗೆ ಬರೋ ಕಾನ್ಸೆಪ್ಟೇ ಹೇಳ್ಕೊಡ್ತೀವಿ ಆ ನಲ್ವತ್ತೈದು ದಿನದಲ್ಲಿ. ಅನ್ವಾಂಟೆಡ್ ಅವ್ರಿಗೆ ಚಾಪ್ಟರ್ಸ್ನ ನಾವೇನು ಅವ್ರಿಗೆ ನಾವು ಓದಿಸಲ್ಲ. ಸೊ ಅದರಿಂದ ಏನಾಗುತ್ತೆ, ನಲ್ವತ್ತೈದು ದಿನದಲ್ಲಿ ಸಕ್ಸಸ್ ರೇಟು ಜಾಸ್ತಿ ಆಗುತ್ತೆ. ಯಾರು ಸಿಂಗಲ್ ಪೇರೆಂಟ್ಸ್ ಇದ್ದಾರೆ ಅಂಥ ಒಂದು ಮಕ್ಕಳಿಗೆ ನಾವು ಖಂಡಿತ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಇರುತ್ತೆ. ಆ ಒಂದು ಮಕ್ಕಳಿಗೆ ಖಂಡಿತ ನಾವು ಫೀಸಸ್ಸಲ್ಲಿ ಮತ್ತು ಮೆರಿಟೋರಿಯಸ್ ಮಕ್ಕಳಿಗೆ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಕೊಡ್ತೀವಿ. ನಿಮ್ಮ ತಂದೆ ತಾಯಿ ಏನು ಆಸೆ ಇಟ್ಕೊಂಡಿರ್ತಾರೋ ಆ ಆಸೆ ಪ್ರಕಾರ ನೀವು ಕೂಡ ಕೈ ಜೋಡಿಸ್ಬೇಕಾಗತ್ತೆ. ನಾವು ಕೂಡ ನಮ್ಮ ಫ್ಯಾಕಲ್ಟೀಸಿಂದ ನಮ್ಮ ಕಡೆಯಿಂದ ಒಳ್ಳೆ ಒಂದು ಕೋಚಿಂಗ್ ಕೊಟ್ಟು ನಿಮ್ಮನ್ನ ನಾವು ಒಳ್ಳೆ ರ್ಯಾಂಕ್ ತೆಗ್ಸೋಕ್ಕೆ ನಾವು ಕೂಡ ನಿಮ್ಮ ಜೊತೆ ನಾವು ಇರ್ತೀವಿ.